ಅತಿಥಿ ಸಾನ್ನಿಧ್ಯ ವಹಿಸಿಕೊಂಡಿರ್ತಕ್ಕಂಥ ಪೂಜ್ಯ ಶ್ರೀ ಪರಮ ಪೂಜ್ಯ ಜಡೇಶ್ ತಾತನವರು ಸಹ ಈ ಸಂದರ್ಭದಲ್ಲಿ ವೇದಿಕೆಯನ್ನು ಉದ್ದೇಶಿಸಿ ಸದ್ಭಕ್ತರನ್ನು ಉದ್ದೇಶಿಸಿ ಆಶೀರ್ವಚನ ನೀಡಬೇಕಾಗಿ ಪೂಜ್ಯರಲ್ಲಿ ವಿನಂತಿ.
ಆರಾಧ್ಯ ಗುರು ಪರಂಪರೆಗೆ ಹಣೆ ಮಡೆದು ಭಕ್ತಿಯ ಹೂವಕ್ಕೆ ಹೊಂದಾಗು ನೋಡಯ್ಯ, ಭಕ್ತಿಯ ಬಿಂಬಕ್ಕೆ ಹಣತೆಯ ಬತ್ತಿ ಹಾಗಿರಲಿ ನೋಡಯ್ಯ, ಭಕ್ತಿಯ ಬಾನಕ್ಕೆ ಪ್ರಣತಿ ಆಗಲಿ ನೋಡಯ್ಯ, ಭಕ್ತಿಯ ಬಿಂಬಕ್ಕೆ ತಾನನಾದ ಬೆವರ ಹನಿಯ ಎಣ್ಣೆಯಾಗಲಯ್ಯ, ಭಕ್ತಿಯ ಬಡವನೆಂದಿರುವ ದೀಪಕ್ಕೆ ನೀನು ಚಿಕ್ಜ್ಯೋತಿ ಶಿವಶರಣೆ ಎನ್ನುತ್ತಾ ವೇದಿಕೆ ಮೇಲೆ ಆಸನರಾಗಿರುವ ಪೂಜ್ಯರಲ್ಲಿ ಕೂಡ ಶರಣೆಂದು ಸೂಫಿ ಸಂತರು, ಶರಣರು, ನಾಡಿನ ಅನೇಕ ಇರ್ತಕ್ಕಂಥ ಪರತರಿತವಾಗಿರ್ತಕ್ಕಂಥ ಅವತಾರ ಜಿಲ್ಲೆಗಳಿಂದ ಬಂದಿರತಕ್ಕಂಥ ಎಲ್ಲರಿಗೂ ಕೂಡ ಶರಣು ಸಮರ್ಪಿಸಿ, ನಿಮಗೆಲ್ರಿಗೂ ಒಂದ್ಸರಿ ಕೈ ಇದ್ರ ಜೋರ ಚಪ್ಪಾಳೆ ಹೊಡ್ರಿ ನೋಡೋಣ. ನಿಮ್ಮ ಆರೋಗ್ಯ ಚಲೋ ಇರ್ತದ. ಈಗ ಬಂದಿರತಕ್ಕಂಥ ಶುಗರ್ BP ಕಡಿಮೆ ಆಗುತ್ತೆ. ಸಂಗೀತ ಮಾಡಿದರೂ ಸ್ವೀಕಾರದಿಂದ ನೀವು ಚಪ್ಪಾಳೆ ಹೊಡಿಲಿಲ್ಲ. ಪಾಪ ರಮೇಶಪ್ಪ ಮಕ್ಕಳು ನಿಂದಿರಿಸಿ ನಮಗೆಲ್ಲ ಭೇದ ಇಲ್ಲದ ಒಂದು ಸಂಗೀತ ತೋರಿಸಿದ, ಅದಕ್ಕೂ ನೀವು ಚಪ್ಪಾಳೆ ತಟ್ಟಲಿಲ್ಲ. ಮತ್ತು ನೀವು ಯಾವಾಗ ಆರೋಗ್ಯವಾಗ್ತೀರಿ, ಹೌದಿಲ್ಲ? ಅದಕ್ಕೆ ನೋಡ್ರಿ ಇಲ್ಲಿ ಅಬ್ಬಾಸಲ್ಲಿ ತಾತವ್ರು ಹೆಂಗೆ ಮಾಡ್ಯಾರ. ಹಿರಿಯ ಗಣನಾದರೆ ಪರಿಯನಿ ಇವನಲ್ಲ, ಹಿರಿಯ ಸಂತನಾದರೆ ಕಿರಿಯನೂ ನೀನಲ್ಲ, ಕಿರಿಯ ಘಟಕಕ್ಕೆ ವರಿಸಬೇಕಾದರೆ ಪರವ ತಜ್ಞನೂ ನೀನಲ್ಲ, ಪರವ ಪಾಪಿ ಎಂದೆನಿಸಬೇಕಾದರೆ ಜಾತಿ ಇಲ್ಲದಂತೆ ನನ್ನ ಮಗನ ಹುಟ್ಟುಹಬ್ಬದ ಜ್ಯೋತಿ ಅಂತ ಇವತ್ತು ಹೇಳ್ಯಾರ. ಅದಕ್ಕೆ ನೀವೆಲ್ಲ ನಮ್ಮ ಹಲವೆ ಅಜ್ಜವರಾಗಲಿ, ಗುಡ್ಡದ ಅಜ್ಜವರಾಗಲಿ, ಇಲ್ಲಿರ್ತಕ್ಕಂಥ ಶರಣರಾಗಲಿ, ನಿಮ್ಮ ಮನೆಗೆ ರೊಕ್ಕ ಕೊಡ್ತೇವೆ ನಾವು, ಹತ್ತಾರು ಸಾವಿರ ರೂಪಾಯಿ ಕೊಡ್ತೇವೆ. ಪೂಜ್ಯರು ನಿಂಗೆ ಕರ್ಕೊಂಡು ಕುಂದ್ರಸ್ರಪ್ಪ ನೋಡೋಣ, ಕೊಡ್ತಾರೆ ಎಲ್ಲಾರು? ಶಕ್ತಿ ಸ್ಥಾನ ಐತಿ ಇಲ್ಲಿ. ಇಲ್ಲಿ ಗಾಳಿ ತನ್ನಿಂದ ಬಂದಿಲ್ಲ, ಶಕ್ತಿಯಿಂದ ಬಂದದ. ಈ ಸವಬೆಳಕಿನ ರೂಪ ತನ್ನಿಂದ ಸ್ವೀಕಾರ ಆಗಿಲ್ಲ, ನಿಮ್ಮೆಲ್ಲರ ಶಕ್ತಿಯಿಂದ ಸ್ವೀಕಾರ ಆಗೈತಿ. ಆ ಶಕ್ತಿ ಅಂತಂದ್ರೆ ಇಲ್ಲಿ ನೆಲೆಸಿರ್ತಕ್ಕಂಥ ತಾಯಿ ಆ 17ನೇ ವರ್ಷದ ಕಂದನ್ನ ಜನಿಸ್ಬೇಕಾದ್ರೆ 9 ತಿಂಗಳು, 9 ಗಳಿಗೆ, 9 ನಿಮಿಷ, 9 ನೋವು, ಒತ್ತಾರಗಳಿಂದಲೇ ಬಂದಿರತಕ್ಕಂಥ ದುಃಖವನ್ನು ಸ್ವೀಕಾರ ಮಾಡಿ ಪ್ರೀತಿಯಿಂದ ಇವತ್ತು ಸಂತ ಶರಣ ಸಾಧುಗಳ ಸಂತರಿಂದ ಆಶೀರ್ವಾದ ಪಡಿಸ್ತಾಳಲ್ಲ, ಇದಕ್ಕಿಂತ ಧನ್ಯ ಇನ್ನೇನು ಬೇಕು ನಮಗೆ, ಹೌದಾ ಇಲ್ಲ? ಅದಕ್ಕೆ ಹಿರಿಯರು ಒಂದು ಮಾತು ಹೇಳ್ತಾರೆ, ಶರೀರವೇ ಯಂತ್ರವಯ್ಯ, ಮನಸ್ಸು ಅತಂತ್ರವಯ್ಯ, ಬುದ್ಧಿ ತುತಂತ್ರವಯ್ಯ, ದುರ್ಬುದ್ಧಿ ಕುತಂತ್ರವಯ್ಯ, ಸಾಸಿರ ದೀಶ್ವರ ಅಂತಾರೆ. ಅದಕ್ಕೆ ನಮ್ಮ ಶರೀರ ಐತಲ್ಲ, ಇದು ಅತಂತ್ರ, ಇದು ಕುತಂತ್ರ ಬೇಕಂತಂದ್ರೆ ಇಂಥವನ್ನೆಲ್ಲ ಸಂಪತ್ತು ಬೇಕು. ನೋಡಿ ಇವತ್ತೆಲ್ಲ ಪೂಜ್ಯರು ಅಬ್ಬಸಲಿ ತಾತವ್ರು ನಾನು ನೋಡಿದ ಬಂದ್ಗುಟ್ಲೆ ನಿಮ್ಮಗುಂಟು ಎಲ್ಲರ ಜೊತೆಗೆ ಅಡ್ಡಾಡ್ತಾರೆ ಅವ್ರು. ಅಡ್ಡಾಡ್ತಿದ್ರಿಲ್ಲ ಅವ್ರು, ನಿಮ್ಮ ಜೊತೆಗೆ ಅಡ್ಡಾಡ್ತಿದ್ರು. ಅಲ್ಲಿ ತಾಸಿ ಬಡಿತಿದ್ರು ಕೂಡ ಅವ್ರಿಗೂ ಕೈ ಅನ್ನೋರು, ಯಾರ ನಮಸ್ಕಾರ ಮಾಡಿದ್ರೆ ಅವ್ರಿಗೂ ಕೈ ಅನ್ನೋರು. ಆದ್ರೆ ಇಂಥ ತಾಯಿ ಸಂಬಂಧವನ್ನು ಪಡೆದಿರಲ್ಲ ನೀವೆಲ್ಲ ಧನ್ಯ ಅಂತ ಹೇಳ್ತೇನೆ. ಅದಕ್ಕೆ ಹಿರಿಯರು ಒಂದು ಮಾತು ಹೇಳ್ತಾರೆ, ಬೇಕಾಗಿದ್ದನ್ನು ಬಂದಿತ್ತು ಪಡಿಬೇಕಾದ್ರೆ ಬಲ ಬೇಕು, ಬ್ಯಾಡಾಗಿದ್ದನ್ನು ತಂದಿದ್ದು ಬೇಕಂತಂದ್ರೆ ಹರಿನ ಬೇಕು. ಆದ್ರೆ ನಮ್ಮ ಈ ಭಾಗದ ನಡೆದಾಡ್ತಕ್ಕಂಥ ಕ್ರಿಯೆ ಸಾಲ, ನಾನು ಒಂದು ಯೂಟ್ಯೂಬ್ ಚಾನಲ್ ಒಳಗೆ ಅವ್ರ ಕ್ರಿಯೆ ನೋಡಿದೆ. ಯಾರೋ ಒಬ್ಬ ಇಲ್ಲಿರ್ತಕ್ಕಂಥ ಚಾನಲ್ನಾರೋ ಯಾರೋ ಗೊತ್ತಿಲ್ಲ, ಅದು ಅವರು ಒಂದು ದೇಶಕ್ಕೆ ಕರ್ಕೊಂಡು ಹೋಗ್ತಂತ ಪ್ರಭಾತದಿಂದ ಅವ್ರದ್ದೊಂದು ವಿಡಿಯೋ ಮಾಡಿ ಹಾಕಿದ್ರು. ಆದ್ರೆ ಅದನ್ನು ಲೈಕ್ ಮಾಡಿದ ಜನ ಎಷ್ಟಾದರೂ ಗೊತ್ತಿಲ್ಲ, ಆದ ಸ್ಪರ್ಶದಿಂದ ನಾನು ನೋಡಿದ್ನೆಲ್ಲ ನಾನು ಧನ್ಯ ಅಂತ ಹೇಳಿದೆ. ಲೈಕ್ ಮಾಡ್ಯಾರಿಲ್ಲ ಗೊತ್ತಿಲ್ಲ, ಇವತ್ತು ಛಾಯಾಕರಣದಿಂದ ಒಂದು ಫೋಟೋ ತೆಗೆದು ಕೂಡಲೇ ಅದ್ರ ಛಾಯಾಶಕ್ತಿ ಕಡಿಮೆ ಆಗ್ಬೋದು ಅಂತ ತಿಳಿಬೋದು. ಆದ್ರೆ ಅಬ್ಬಸಲ್ಲಿ ತಾತವ್ರ ಪುತ್ರರು ಇದಾರಲ್ಲ, ಅವರು ವಿದ್ಯೆಗಿಂದ, ಜ್ಞಾನದಿಂದ, ಪ್ರತಿರೋಧದಿಂದ, ಪರಿಸರದಿಂದ, ವಾಯುತ್ವ ಕ್ರಿಯೆಗಳಿಂದ ಬಂದಿರತಕ್ಕಂಥ ವಾಣಿಜ್ಯದಿಂದ ಇವೆಲ್ಲವನ್ನು ಅವಲಂಬೆ ಹೊಂದಿ ಇವತ್ತು ಬಸವಾದಿ ಶಿವಶರಣರದಂತೆ ಈ ಮಂಟಪವನ್ನು ಅವ್ರ ಜನನದೊಂದಿಗೆ ಮಾಡ್ಯಾರಲ್ಲ, ಭಾಳ ಧನ್ಯ. ಅದಕ್ಕೆ ಭಾಳ ಖುಷಿ ಆಗ್ತದೆ ನನಗೆ. ವೀರಭದ್ರಯ್ಯ ಸ್ವಾಮಿಯವ್ರ ತಾತವ್ರ ಶಿಷ್ಯರು ಫೋನ್ ಹಚ್ಚಿದ್ರು, ನಿಮ್ಮ ಮಠಕ್ಕೆ ಭಿನ್ನ ಹಾಕಕ್ಕೆ ಬರ್ತೀವಿ. ಭಿನ್ನ ಅಲ್ಲ, ಬಂದೇನಂತ ತಿಳಿದಂತಂದ್ರೆ ನೀವು ಇಲ್ಲಿ ಬಂದಂಗೆ ನಾ ಬರ್ತೇನೆ ಅಂತ ಹೇಳಿದ್ವಿ. ಹಂಗೆ ನೀವೆಲ್ಲರೂ ಸಣ್ಣ ಒಂದು ಈ ಹುಟ್ಟುಹಬ್ಬದ ಕಾರ್ಯಕ್ರಮಕ್ಕೆ ತಾಯಿ ನೋವು ತಿಳಿದು ನೀವೆಲ್ಲ ಬಂದಿರಲ್ಲ, ನೀವು ಧನ್ಯ. ಅದಕ್ಕೆ ನಂದೊಂದು ಎರಡು ಸಣ್ಣ ನುಡಿಯನ್ನು ಇನ್ನೊಂದು ವಿರಾಮ ಮಾಡ್ತೇನೆ. ಮಂತ್ರಾಲಯಕ್ಕೆ ಹೋಗುವ ಮುನ್ನ ಗ್ರಂಥಾಲಯಕ್ಕೆ ಹೋಗಿರಯ್ಯ, ಹಿಮಾಲಯ ಹೇರುವ ಮುನ್ನ ವಿದ್ಯಾಲಯ ಸೇರಿರಯ್ಯ, ಮಂದಿರ ಮುಟ್ಟುವ ಮುನ್ನ ಮರಗಳ ನಟ್ಟಿರಯ್ಯ, ಶಿವಾಲಯ ಕಟ್ಟುವ ಮುನ್ನ ಮನೆಗೊಂದು ಶೌಚಾಲಯ ಕಟ್ಟಿರಯ್ಯ, ಸತ್ಯ ಭಾರತ ಉಳಿಸಿರಯ್ಯ, ಸಾಸಿರಾಧೀಶ್ವರ ಎಂದೆನ್ನುತ್ತಾ ಅದಕ್ಕೆ ನಮ್ಮ ಪ್ರಯಾಣ ಇದೆ. ಪೂಜ್ಯರಲ್ಲಿ ಕೂಡ ನಾವು ಕ್ಷಮಾ ಮಾಡಿ, ಇಲ್ಲಿ ವೇದಿಕೆ ಮೇಲೆ ಅವಂತವಾಗಿರ್ತಕ್ಕಂಥ ಎಲ್ಲ ಪೂಜ್ಯರಲ್ಲಿ ಕೂಡ ಶರಣು ಸಮರ್ಪಿಸಿ ನಮ್ಮನ್ನು ಕಳಿಸಿಕೊಡ್ರಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಕೂಡ ನನ್ನ ತೊದಲು ನುಡಿಗಳನ್ನು ಅರ್ಪಿಸಿ ನನ್ನ ಎರಡು ಮಾತಿಗೆ ವಿರಾಮ ನೀಡ್ತೀನಿ.
ಗುರುವರಿಯರು ಮಗುವಿನ ಮನಸ್ಸು, ತಾಯಿಯ ಹೃದಯ, ನಗುಮುಖದ ಒಡೆಯ ಎಂದು ತಮ್ಮ ಮಾತಿನಲ್ಲಿ ಪೂಜ್ಯ ಗುರುಗಳನ್ನು ಗುಣಗಾನ ಮಾಡಿರುವಂತಹ ಪೂಜ್ಯರಿಗೆ ತುಂಬು ಹೃದಯದ ಅಭಿನಂದನೆಗಳು.